ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ಕರ್ತನ ಕೃಪೆಯಿಂದ, ದೇವರ ಸಹಾಯದಿಂದ ನಾವೆಲ್ಲರೂ ಆತನ ರೆಕ್ಕೆಗಳ ಮರೆಯಲ್ಲಿ ಎದ್ದುಕೊಂಡು ಆರೋಗ್ಯ, ಸಮಾಧಾನ, ಆಶೀರ್ವಾದವನ್ನು ಅನುಭವಿಸುತ್ತಾ ಇದ್ದೀವಲ್ಲವ? ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನನ್ನ ಪ್ರಿಯ ದೇವಜನವೇ, ತಾಯಿ ಪಕ್ಷಿಯು ಮರಿಗಳನ್ನು ಕಾಪಾಡಲಿಕ್ಕೆ ಬಾಧ್ಯತೆ ಉಳ್ಳದ್ದಾಗಿದೆ. ಪ್ರಾಣಿಗಳು ತಮ್ಮ ಮರಿಗಳನ್ನು ಕಾಪಾಡುತ್ತವೆ, ಮನುಷ್ಯರು ತಮ್ಮ ಮಕ್ಕಳನ್ನು ಕಾಪಾಡುತ್ತಾರೆ. ಹಾಗೆಯೇ ದೇವರು ತನ್ನ ಮಕ್ಕಳನ್ನು, ತನ್ನ ಭಕ್ತರನ್ನು ಕಾಪಾಡುವುದಕ್ಕೆ ಬಾಧ್ಯತೆಯನ್ನು ತೆಗೆದುಕೊಂಡಿದ್ದಾನೆ. ಆದರೆ ಅನೇಕ ಸಾರಿ ಈ ಮರಿಗಳು, ಈ ಪಕ್ಷಿಗಳು, ಪ್ರಾಣಿಗಳು, ಮನುಷ್ಯರು ಅವುಗಳಿಗೆ ತಂದೆ ತಾಯಿಗಳಿಗೆ ಒಳಪಡದೆ ತಮ್ಮ ದಾರಿಯನ್ನು ಹಿಡಿದು ಹೋಗುವಾಗ ಅವು ಶಾಪಕ್ಕೂ, ಅವು ದೇವರ ಕೋಪಕ್ಕೂ, ಇಲ್ಲವೇ ಕಷ್ಟಕ್ಕೂ, ಇಲ್ಲವೇ ತೊಂದರೆಗಳಿಗೂ ಅಪಘಾತಗಳಿಗೂ ಒಳಗಾಗುತ್ತವೆ. ಆದರೆ ದೇವರು ಈ ದಿನ ಹೇಳುತ್ತಿರುವುದೇನೆಂದರೆ, ತನ್ನ ಭಕ್ತರನ್ನು ಆತನು ಕಾಪಾಡುತ್ತಾನೆ. ಯಾವಾಗ ಆತನು ಕಾಪಾಡುತ್ತಾನೆ? ಯಾವಾಗ ತನ್ನ ಭಕ್ತರನ್ನು ಆತನು ಎಂದಿಗೂ ಕೈಬಿಡುವುದಿಲ್ಲ? ಇದನ್ನು ನಾವು ತಿಳಿದುಕೊಳ್ಳೋಣ ಬನ್ನಿ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಕೀರ್ತನೆಗಳ ಗ್ರಂಥ ಮೂವತ್ತ ಏಳನೆಯ ಕೀರ್ತನೆ ಇಪ್ಪತ್ತ ಎಂಟನೆಯ ವಾಕ್ಯ. ಯೆಹೋವನು ನ್ಯಾಯವನ್ನ ಮೆಚ್ಚುವವನು, ತನ್ನ ಭಕ್ತರನ್ನು ಎಂದಿಗೂ ಕೈಬಿಡುವುದಿಲ್ಲ, ಅವರು ಸಕಾಲವು ಸದಾಕಾಲವು ಸುರಕ್ಷಿತರಾಗಿರುವರು ಎಂದು ಹೇಳುತ್ತಾ ಇದೆ. ಭಕ್ತ ತನ್ನ ಭಕ್ತರನ್ನು ಎಂದಿಗೂ ಕೈ ಬಿಡುವವನಲ್ಲ, ಅವರು ಸದಾಕಾಲವೂ ಸುರಕ್ಷಿತರಾಗಿರುವರು ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಹಾಲೆಲೂಯ, ಆಮೇನ್. ನಾನು ಪ್ರಾರಂಭದಲ್ಲಿ ಹೇಳಿದ ಹಾಗೆ ತಾಯಿ ಹಕ್ಕಿಯೇ, ಪ್ರಾಣಿಯೇ, ಮನುಷ್ಯನೇ ತಮ್ಮ ಮಕ್ಕಳನ್ನು ತಮಗೆ ಕೊಟ್ಟಂಥ ಸಂತಾನವನ್ನು ಕಾಪಾಡಬೇಕು. ಬೇರೆ ಯಾರೂ ಕಾಪಾಡಲಿಕ್ಕೆ ಆಗುವುದಿಲ್ಲ. ಒಂದು ವೇಳೆ ಗುಬ್ಬಿಯ ಮರಿಯನ್ನ ಗುಬ್ಬಿಯೇ ಕಾಯಬೇಕು ಹೊರತು ಹದ್ದು ಕಾಯುವುದಿಲ್ಲ. ಗುಬ್ಬಿ ಮರಿಯನ್ನ ಹದ್ದು ನೋಡಿದರೆ ತಿಂದು ಬಿಡುತ್ತದೆ. ಯಾಕೆಂದರೆ ಪ್ರಾಣಿ ಪಕ್ಷಿಗಳು ನೋಡುವಾಗ ಒಂದನ್ನೊಂದು ತಿಂದು ಬದುಕುವುದನ್ನು ನೋಡುತ್ತಾ ಇರುತ್ತೇವೆ. ಹಾಗೆಯೇ ಸ್ವಂತ ಮಕ್ಕಳನ್ನು, ಸ್ವಂತ ಜನರನ್ನು ಸ್ವಂತದವರೇ ಕಾಯಬೇಕು ಹೊರತು ಬೇರೊಬ್ಬರ ಕೈಯಲ್ಲಿ ಕೊಟ್ಟರೆ ಅವರು ಸ್ವಲಾಭಕ್ಕಾಗಿ, ಸ್ವಂತ ಆಶೆಗಳಿಗಾಗಿ ಬೇರೊಬ್ಬರನ್ನ ಹದ್ದಿನ ಹಾಗೆ ಕುಕ್ಕಿ ತಿಂದು ಬಿಡುತ್ತವೆ.
ಹಾಗೆಯೇ ದುಷ್ಟನ ಕೈಯಲ್ಲಿ ನಮ್ಮನ್ನು ಒಪ್ಪಿಸಿಕೊಟ್ಟರೆ ದುಷ್ಟನು ನಮ್ಮನ್ನು ಹಾಳು ಮಾಡುವುದಕ್ಕೂ, ನಮ್ಮನ್ನು ನೋಯಿಸುವುದಕ್ಕೂ, ನಮ್ಮನ್ನು ಬಾಧಿಸುವುದಕ್ಕೂ ಅವನು ಪ್ರಯತ್ನಿಸುತ್ತಾನೆ ಹೊರತು ನಾವು ಚೆನ್ನಾಗಿರಬೇಕು, ನಾವು ಬೆಳೆಯಬೇಕು ಎಂದು ಆಶಿಸುವುದಿಲ್ಲ. ನನ್ನ ಪ್ರೀತಿಯ ದೇವಜನವೇ, ಈ ಸಮಾಜವು ಸೃಷ್ಟಿಯ ನಿಯಮವು ಕೆಟ್ಟು ಹೋಗಿದೆ. ದೇವರು ಉಂಟು ಮಾಡಿದ ಸೃಷ್ಟಿಯು ಆ ರೀತಿಯಾಗಿ ಇರಲಿಲ್ಲ. ಪಾಪವು ಬಂದಾಗ, ದುಷ್ಟನು ದುರಾತ್ಮನು ಲೋಕಕ್ಕೆ ಎಂಟರಾದಾಗ ಈ ಲೋಕದ ಪರಿಸ್ಥಿತಿಯು ಬದಲಾಯಿತು. ಈ ದಿನಗಳಲ್ಲಿ ನಾವು ಎಚ್ಚರ ತಪ್ಪಿದರೆ, ಕೆಟ್ಟವರ ಸಾಂಗತ್ಯ ಮಾಡಿದರೆ, ಕೆಟ್ಟ ಜನರ ಒಟ್ಟಿಗೆ ನಾವು ಜೀವನ ಸಾಗಿಸುತ್ತಾ ಹೋದರೆ ನಮ್ಮನ್ನು ಅವರು ಕುಕ್ಕಿ ತಿನ್ನುತ್ತಾರೆ ಹೊರತು, ಸ್ವಲಾಭಕ್ಕಾಗಿ ನಮ್ಮನ್ನು ಹಾಳು ಮಾಡುತ್ತಾರೆ ಹೊರತು ನಮ್ಮ ಒಳ್ಳೆಯದನ್ನು ಅವರು ಬಯಸುವುದಿಲ್ಲ. ನನ್ನ ಪ್ರಿಯರೇ, ಹಾಗಾದರೆ ತಾಯಿ ಹಕ್ಕಿಯು ಪ್ರಾಣಿಯು ಮನುಷ್ಯರು ತಮ್ಮ ಮಕ್ಕಳನ್ನು ಕಾಪಾಡುವಂತೆ ಭಕ್ತರನ್ನ ದೇವರು ಕಾಪಾಡಲಿಕ್ಕೆ ಶಕ್ತನಾಗಿದ್ದಾನೆ. ಈ ವಾಕ್ಯವು ಹೇಳುತ್ತದೆ, ದೇವರು ಖಂಡಿತ ತನ್ನ ಭಕ್ತರನ್ನ ಎಂದಿಗೂ ಕೈ ಬಿಡುವವರಲ್ಲ. ದೇವರು ತಾನಾಗಿ ತಾನು ನಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಆದರೆ ಯಾವಾಗ ಮಗುವು ತಂದೆ ತಾಯಿಗಳ ಕೈಯಿಂದ ಬಿಡಿಸಿಕೊಂಡು ಓಡುವಂತೆ ಟ್ರಾಫಿಕ್ ರೂಲ್ಸನ್ನು ಮೀರಿ ಇದೇ ದಾರಿ, ಇದೇ ಸಿಗ್ನಲ್ಲು, ಇದೇ ರೀತಿ ನಡೆಯಿರಿ ಅಂದಾಗ ಸಿಗ್ನಲನ್ನು ದಾಟಿ ಓಡಿ ಹೋಗುವುದು, ಎಲ್ಲರೂ ತಪ್ಪು ಮಾಡುವಾಗ ಅಪಘಾತಗಳು, ತೊಂದರೆಗಳು ಉಂಟಾಗುತ್ತವೆ. ಅದಕ್ಕೆ ದಾರಿಗಳಲ್ಲಿ ಸ್ಪೀಡ್ ಲಿಮಿಟ್ಸನ್ನು ಹಾಕಿರುತ್ತಾರೆ. ಇಷ್ಟೇ ವೇಗದಲ್ಲಿ ನೀವು ಹೋಗಬೇಕೆಂದು ಲಿಮಿಟನ್ನು ಹಾಕಿರುತ್ತಾರೆ. ಆ ಲಿಮಿಟನ್ನು ಮೀರಿ ಹೋದರೆ ಖಂಡಿತ ಅಪಘಾತಗಳು ಕಟ್ಟಿಟ್ಟ ಬುತ್ತಿ. ಅದರಂತೆ ದೇವರು ಕೆಲವು ನಿಯಮಗಳನ್ನು ಇಟ್ಟಿದ್ದಾರೆ. ಆ ನಿಯಮಗಳಂತೆ ನಾವು ನಡೆಯಬೇಕು. ಆಗ ದೇವರು ತನ್ನ ಭಕ್ತರನ್ನು ಅವನು ಕೈ ಬಿಡುವವನಲ್ಲ, ಕೈ ಬಿಡುವವನಲ್ಲ ಮತ್ತು ಅವರು ಸದಾಕಾಲವೂ ಸುರಕ್ಷಿತರಾಗಿರುವರು. ಆದರೆ ದೇವರ ನಿಯಮಗಳನ್ನು ಮೀರಿ ದೇವರಿಗೆ ಇಷ್ಟವಿಲ್ಲದ ರೀತಿಯಲ್ಲಿ ನಡೆದುಕೊಳ್ಳುವಾಗ ಖಂಡಿತವಾಗಿ ಆಪತ್ತುಗಳು, ಅಪಘಾತಗಳು, ಅನಾರೋಗ್ಯಗಳು ಸಂಭವಿಸಿ ದುಷ್ಟನ ಕೈಯಲ್ಲಿ ಬಿದ್ದು ಹೋಗುತ್ತೇವೆ. ಪ್ರಾಣಿ ಪಕ್ಷಿಗಳು ಎಚ್ಚರವಾಗಿದ್ದರೆ ಬೇಟೆಗಾರನ ಬಲೆಗೆ ಬೀಳುವುದಿಲ್ಲ. ಆದರೆ ಎಚ್ಚರ ತಪ್ಪಿದರೆ ಬೇಟೆಗಾರನ ಬಲೆಗೆ ಬಿದ್ದು ಹೋಗುತ್ತದೆ. ಹೌದು ಪ್ರಿಯ ದೇವಜನವೇ, ಬೇಟೆಗಾರರ ಬಲೆಗೂ ಬೆಸ್ತರ ಕೈಗೂ ಸಿಕ್ಕಿ ಹಾಕಿಕೊಳ್ಳುವಾಗ ಅವು ನಾಶನಕ್ಕೆ, ನಷ್ಟಕ್ಕೆ ಹೊರತು ಬೇರೇನಕ್ಕೂ ಅಲ್ಲ. ಈ ದಿನ ದೇವರು ಹೇಳುತ್ತಿದ್ದಾನೆ, ಖಂಡಿತವಾಗಿ ನಾವು ಆತನ ಭಕ್ತರಾಗಿರುವಾಗ ಆತನ ಮಾತಿಗನುಸಾರವಾಗಿ ನಡೆಯುವಾಗ ಆತನು ಮೊದಲು ನಮ್ಮನ್ನು ಕೈ ಬಿಡುವವನಲ್ಲ. ಎರಡನೇದಾಗಿ ಇಲ್ಲಿ ಹೇಳುತ್ತದೆ, ಸದಾಕಾಲವು ಸುರಕ್ಷಿತರಾಗಿರುವರು ಎಂದು ಹೇಳುತ್ತಾ ಇದೆ. ಕರ್ತನಿಗೆ ಸ್ತೋತ್ರ. ನಾವು ಕೂಡ ಖಂಡಿತವಾಗಿ ಕೈ ಬಿಡಲ್ಪಡಬಾರದೆಂದರೆ, ನಾವು ಕೂಡ ಸುರಕ್ಷಿತರಾಗಿರಬೇಕಾದರೆ ದೇವರ ಭಕ್ತರಾಗಿರಬೇಕು. ಎಷ್ಟೋ ಜನರು ಲೋಕದಲ್ಲಿ ಎಷ್ಟೋ ನಂಬಿಕೆಗಳಲ್ಲಿ ಭಕ್ತರಾಗಿದ್ದಾರೆ. ಅವರು ಅವರವರ ನಿಯಮಗಳನ್ನು ಪಾಲನೆ ಮಾಡಿ ಬಹಳ ವೈರಾಗ್ಯವುಳ್ಳವರಾಗಿರುತ್ತಾರೆ. ಆದರೆ ಕೆಲವು ಜ ಸಾರಿ ದೇವಜನರಾಗಿರುವಂಥ ನಾವು ಆ ಭಕ್ತಿಯನ್ನು ಬಹಳ ಕೇವಲವಾಗಿ ತೆಗೆದುಕೊಳ್ಳುತ್ತೇವೆ. ಪ್ರಾರ್ಥನೆಯನ್ನಾಗಲಿ, ವಾಕ್ಯ ಧ್ಯಾನವನ್ನಾಗಲಿ, ಆಲಯವನ್ನಾಗಲಿ, ದೇವರ ಪ್ರಸನ್ನತೆಯನ್ನಾಗಲಿ ತುಂಬ ಕೇವಲವಾಗಿ ತೆಗೆದುಕೊಳ್ಳುತ್ತೇವೆ. ಆದರೆ ಆ ಭಯಭಕ್ತಿ ಅನ್ನುವುದು ನಮ್ಮಲ್ಲಿ ಬರಬೇಕು. ಆಗ ದೇವರು ಆತನಲ್ಲಿ ಭಯಭಕ್ತಿ ಉಳ್ಳ ಆತನ ಭಕ್ತರನ್ನು ಆತನೆಂದಿಗೂ ಕೈಬಿಡುವುದಿಲ್ಲ ಎಂದು ಹೇಳುತ್ತಾ ಇದೆ. ಇದೇ ವಾಕ್ಯದಲ್ಲಿ ಮೇಲೆ ಒಂದು ಸೆಂಟೆನ್ಸ್ ಬರೆಯಲ್ಪಟ್ಟಿದೆ, ಅದನ್ನು ನೀವು ಓದಿದರ ನೋಡಿದರ? ಅಲ್ಲಿ ನೋಡಿರಿ, ಯೆಹೋವನು ನ್ಯಾಯವನ್ನ ಮೆಚ್ಚುವವನು. ದೇವರು ಅನ್ಯಾಯವನ್ನು ಮೆಚ್ಚುವವನಲ್ಲ, ದೇವರು ನ್ಯಾಯವನ್ನ ಮೆಚ್ಚುವವನು. ನ್ಯಾಯವನ್ನ ನಾವು ಮಾಡಿದರೆ ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ. ಮಾಡೋ ಕೆಲಸಗಳು ಅನ್ಯಾಯ ಮಾಡಿ, ಅಕ್ರಮ ಕಾರ್ಯಗಳನ್ನು ಮಾಡಿ, ಅನೀತಿವಂತಿಕೆಯ ಕಾರ್ಯ ಮಾಡಿ, ಅನೈತಿಕವಾದ ಕೃತ್ಯಗಳನ್ನು ಮಾಡಿ ದೇವರೇ ನನ್ನನ್ನು ಕಾಪಾಡು ಎಂದರೆ ಎಲ್ಲಿಂದ ದೇವರು ನಮ್ಮನ್ನು ಕಾಪಾಡುತ್ತಾರೆ? ನಾವಾಗಿ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಅಕ್ರಮ ಮಾಡುವುದಕ್ಕೂ ಅನೈತಿಕೆಗೂ ಅನೇಕ ವಿಧವಾದಂಥ ಅನೀತಿಯ ಕೃತ್ಯಗಳನ್ನು ದೇವರು ಮಾಡು ಎಂದು ನಮಗೆ ಹೇಳಿದರ? ಇಲ್ಲ ತಾನೆ. ದೇವರು ಬೇಡ ಎಂದ ಕಾರ್ಯಗಳನ್ನು ನಾವು ಮಾಡಿದರೆ ನಮ್ಮನ್ನು ದೇವರು ಕೈ ಹಿಡಿಯುವುದಿಲ್ಲ. ಇವತ್ತು ನಾನು ನಂಬುತ್ತೇನೆ, ನಾವು ಆ ರೀತಿಯಾಗಿ ಯಾವುದೇ ರೀತಿಯಾದಂಥ ಅನ್ಯಾಯವನ್ನು, ಅಕ್ರಮವನ್ನು, ಅನೀತಿಯನ್ನು, ಅನೈತಿಕತೆಯನ್ನು ನಾವು ಮಾಡುತ್ತಿಲ್ಲವೆಂದು ನಾನು ನಂಬುತ್ತೇನೆ. ನಾವು ಆ ರೀತಿ ಇರಬೇಕು. ಅವರೇ ದೇವರಿಗೆ ಭಕ್ತರು, ಅವೆಲ್ಲವನ್ನು ಮಾಡಿ ಬರುವವರಲ್ಲ. ಇವತ್ತು ನಮ್ಮಲ್ಲಿ ಯಾರೆಲ್ಲಾದರೂ ಯಾವುದೇ ಪಾಪದ ಕೃತ್ಯಗಳು ಇದ್ದರೆ ಅವು ದೇವರಿಗೆ ಸಂಬಂಧಪಟ್ಟವುಗಳಲ್ಲ, ಅವು ದುಷ್ಟನಿಗೆ ಸಂಬಂಧಪಟ್ಟವುಗಳು. ದುಷ್ಟನ ಸಂಬಂಧದ ಕಾರ್ಯಗಳು ನಮ್ಮಲ್ಲಿದ್ದರೆ ನಾವು ಯಾರ ಮಕ್ಕಳು? ದುಷ್ಟರ ಮಕ್ಕಳ, ದೇವರ ಮಕ್ಕಳ? ನಾವು ದುಷ್ಟನ ಮಕ್ಕಳಾಗುತ್ತೇವೆ. ಆದರೆ ಒಳ್ಳೆಯ ಗುಣಗಳಿರುವಂಥವುಗಳು ದೇವರ ಗುಣಗಳು, ಅವರು ದೇವರ ಮಕ್ಕಳೆಂದು ನಾವು ದೇವರ ವಾಕ್ಯಗಳಲ್ಲಿ ಹೇಳುತ್ತಾ ಇದ್ದೇವೆ. ನಾನೀಗಾಗಲೇ ಹೇಳಿದ ಹಾಗೆ ಕುರುಬನು ಒಳ್ಳೆಯ ಕುರುಬನಿದ್ದಾನೆ, ಕಟುಕ ಕುರುಬನು ಇದ್ದಾನೆ. ಒಳ್ಳೆಯ ಕುರುಬನು ಕುರಿಗಳನ್ನು ಸಾಕು ಸಲಹುತ್ತಾನೆ, ತನಗಾಗಿ ಅವುಗಳನ್ನು ಇಟ್ಟುಕೊಳ್ಳುತ್ತಾನೆ. ಕಟುಕನು ತಾನು ಕೊಯ್ಯುವುದಕ್ಕೆ ಪ್ಲಾನ್ ಮಾಡ್ತಾ ಇರ್ತಾನೆ. ಯಾವಾಗಲೂ ಕೊಯ್ಯುವುದೇ ಅವನ ಕೆಲಸ.
ದುಷ್ಟನು ಹಾಗೇನೆ ಎಂದು ಹೇಳುತ್ತದೆ. ಇವತ್ತು ದೇವರ ವಾಕ್ಯವು ಯೋಹಾನನು ಬರೆದ ಸುವಾರ್ತೆಯಲ್ಲಿ ಹತ್ತನೇ ಅಧ್ಯಾಯದಲ್ಲಿ ಅದರ ಇಪ್ಪತ್ತ ಎಂಟನೇ ವಚನದಲ್ಲಿ, ನಾನು ಅವುಗಳಿಗೆ ನಿತ್ಯ ಜೀವವನ್ನ ಕೊಡುತ್ತೇನೆ, ಅವು ಎಂದಿಗೂ ನಾಶವಾಗುವುದೇ ಇಲ್ಲ, ಅವುಗಳನ್ನು ಯಾರೂ ನನ್ನ ಕೈಯೊಳಗಿಂದ ಕಸದುಕೊಳ್ಳುವುದಿಲ್ಲ, ಕಸಕೊಳ್ಳರು ಎಂದು ಹೇಳುತ್ತಾ ಇದೆ. ನನ್ನ ಪ್ರೀತಿಯ ದೇವಜನವೇ, ದೇವರ ವಾಕ್ಯ ಹೇಳುತ್ತಾ ಇದೆ, ನಾನು ಅವುಗಳಿಗೆ ನಿತ್ಯ ಜೀವವನ್ನು ಕೊಡುತ್ತೇನೆ. ದೇವರು ನಮಗೆ ಒಳ್ಳೆಯದನ್ನೇ ಕೊಡಲಿಕ್ಕೆ ಇಷ್ಟಪಡುತ್ತಾನೆ. ದೇವರ ವಾಕ್ಯವು ಕೇಳುತ್ತದಲ್ಲವ? ಏನು, ಮಗುವು ರೊಟ್ಟಿಯನ್ನು ಕೇಳಿದರೆ ಕಲ್ಲನ್ನು ಕೊಡುವನೆ, ಮೀನನ್ನು ಕೇಳಿದರೆ ಹಾವನ್ನು ಕೊಡುವನೆ? ಇಹಲೋಕದ ತಂದೆ ಇಷ್ಟೊಂದು ನಿಮ್ಮ ಮೇಲೆ ಪ್ರೀತಿ ಇರುವಾಗ ಪರಲೋಕದ ತಂದೆ ನಿಮ್ಮ ಮೇಲೆ ಎಷ್ಟು ಪ್ರೀತಿಯನ್ನು ಇಟ್ಟುಕೊಂಡಿರುತ್ತಾರೆ ಎಂದು ದೇವರ ವಾಕ್ಯವು ಕೇಳುತ್ತದೆ. ನನ್ನ ಪ್ರಿಯ ದೇವಜನವೇ, ಆದರೆ ಇಲ್ಲಿ ವಾಕ್ಯವನ್ನು ಗಮನಿಸಿರಿ. ಒಳ್ಳೆ ಕುರುಬನು ಅವುಗಳಿಗೆ ಜೀವವನ್ನು ಕೊಡಬೇಕೆಂದು, ನಾಶನದಿಂದ ತಪ್ಪಿಸಬೇಕೆಂದು, ಯಾರ ಕೈಗೂ ಅವರು ಸಿಕ್ಕದ ಹಾಗೆ ಕಾಪಾಡಬೇಕೆಂದು ಒಳ್ಳೆಯ ಕುರುಬನು ಅವನೇನು ಮಾಡ್ತಾನಂದ್ರೆ ಆ ಪ್ರಯತ್ನಿಸುತ್ತಾನೆ. ಆ ಒಳ್ಳೆಯ ಕುರುಬನು ಆಶಿಸುವುದೇನು ಗೊತ್ತಾ? ಆ ಯೋಹಾನ ಹತ್ತನೇ ಅಧ್ಯಾಯ ಇಪ್ಪತ್ತ ಏಳನೇ ವಚನದಲ್ಲಿ, ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತವೆ, ನಾನು ಅವುಗಳನ್ನ ಬಲ್ಲೆನು, ಅವು ನನ್ನ ಹಿಂದೆ ಬರುತ್ತವೆ ಎಂದು ಹೇಳುತ್ತದೆ. ನೋಡಿ, ಕುರಿಗಳು ಮಾಡಬೇಕಾದಂಥ ಕೆಲಸ ಏನು? ಅಲ್ಲಿ ಹೇಳುತ್ತದೆ, ಮೊದಲು ಕುರುಬನ ಸ್ವರಕ್ಕೆ ಕಿವಿಗೊಡಬೇಕು. ಮುಂಜಾನೆ ಎದ್ದಾಗ, ಮಧ್ಯರಾತ್ರಿ ಎದ್ದಾಗ, ಮಧ್ಯಾಹ್ನವಾದಾಗ, ಯಾವ ಸಂದರ್ಭದಲ್ಲಿ ಆದರೂ ನಮಗೆ ಹೆಚ್ಚು ದೇವರ ಸ್ವರ ಕೇಳಿಸಬೇಕು, ಕಡಿಮೆ ಲೋಕದ ಸ್ವರ ಕೇಳಿಸಬೇಕು. ಆದರೆ ಅನೇಕ ಸಂದರ್ಭಗಳಲ್ಲಿ ಲೋಕದ ಮ್ಯೂಸಿಕ್ ಅಂದರೆ ಸಿನಿಮಾ ಹಾಡುಗಳು, ಇಲ್ಲವೇ ಲೋಕದ ಕಾರ್ಯಗಳು, ಲೋಕದ ಕ್ರಿಯೆಗಳನ್ನ ನೋಡುತ್ತಾ ಕೇಳಿಸಿಕೊಳ್ಳುತ್ತಾ ಇರುತ್ತೇವೆ. ದೇವರ ಸ್ವರ ಎಲ್ಲಿ ಕೇಳಿಸುತ್ತದೆ? ಕೇಳಿಸುವುದೇ ಇಲ್ಲ. ಅದಕ್ಕೆ ಪ್ರತಿನಿತ್ಯ ನೀವು ದೇವರ ವಾಕ್ಯವನ್ನ ಮೊದಲು ಕೇಳುವುದಕ್ಕೆ ಪ್ರಯತ್ನಿಸಬೇಕು, ಮುಂಜಾನೆಗಳಲ್ಲಿ ಕೇಳುವುದಕ್ಕೆ ಪ್ರಯತ್ನಿಸಬೇಕು. ಕೆಲಸಗಳು, ಒತ್ತಡಗಳು, ಮನುಷ್ಯರ ಮಾತುಗಳು, ಮನುಷ್ಯರ ವೇದನೆಗಳು, ಮನುಷ್ಯರ ಅಪಾರ್ಥಗಳು, ಇವುಗಳಿಂದ ನಮ್ಮನ್ನು ನಾವು ದೂರ ಇರಿಸಿಕೊಳ್ಳುವುದಕ್ಕೆ ದೇವರ ಸ್ವರವನ್ನು ಕೇಳಿಸಿಕೊಳ್ಳಬೇಕು. ಪ್ರಿಯರೇ, ದೇವರ ಕೃಪೆಯಿಂದ ನಾವು ಮುಂಜಾನೆಯಲ್ಲಿಯೂ ಸಂಜೆ ಮತ್ತು ರಾತ್ರಿಯಲ್ಲಿಯೂ ವಾಕ್ಯವನ್ನು ಹಾಕಲಿಕ್ಕೆ ಪ್ರಯತ್ನಿಸುತ್ತಿದ್ದೇವೆ. ಎಷ್ಟೋ ಜನರು ರಾತ್ರಿಯಲ್ಲಿ ಕೇಳಲಿಕ್ಕೆ ಸಮಯವೇ ಇಲ್ಲ. ನಿದ್ದೆ, ಒತ್ತಡ, ಜವಾಬ್ದಾರಿ ಮತ್ತೆ ಎಲ್ಲರಿಗೂ ಇರುತ್ತವಲ್ಲವಾ? ದೇವರಿಗೆ ಸಮಯವನ್ನು ಕೊಡುತ್ತಿದ್ದೇವಾ ಎಂದು ನೋಡಿಕೊಳ್ಳಬೇಕು. ಅದಿಲ್ಲದೆ ನಾವು ಇಪ್ಪತ್ನಾಲ್ಕು ತಾಸು ಪ್ರಾರ್ಥನೆಯನ್ನ ಈ ಒಂದು ಸೇವೆಯ ಮೂಲಕವಾಗಿ ನಾವು ಮಾಡುತ್ತಾ ಇದ್ದೇವೆ. ಯಾಕೆ ಜನರಿಗೆ ಇಂಟ್ರೆಸ್ಟ್ ಇಲ್ಲ ಗೊತ್ತಿಲ್ಲ. ಯಾಕೆಂದರೆ ಅವರಿಗೆ ಕರ್ತನ ಸ್ವರ ಬೇಕಾಗಿಲ್ಲ, ಲೋಕದ ಸ್ವರ ಬೇಕು, ಸಿನಿಮಾ ನೋಡಬೇಕು, ಸೀರಿಯಲ್ಗಳು ನೋಡಬೇಕು, ಮೊಬೈಲ್ಗಳು ನೋಡಬೇಕು, ವೆಬ್ ಸೀರೀಸ್ಗಳು ನೋಡಬೇಕು, ಗೇಮ್ಸ್ಗಳನ್ನು ಆಡಬೇಕು, ಅನೇಕ ಕಾರ್ಯಗಳು. ಇವೆಲ್ಲ ಮಾಡುತ್ತಿರುವವರು ದೇವರ ಭಕ್ತರೇಗಾಗುತ್ತಾರೆ? ದೇವರು ಕಾಪಾಡುವುದಕ್ಕೆ ಹೇಗೆ ಜವಾಬ್ದಾರಿ ಉಳ್ಳವನಾಗಿದ್ದಾನೆ? ನಾವು ಮಾಡೋದೇನೋ ದುಷ್ಟನ ಕೃತ್ಯಗಳು, ಬೇಡುವುದೇನೋ ದೇವರನ್ನ. ಸಾಧ್ಯವಿದೆಯಾ? ದೇವರಿಗೆ ಸ್ತೋತ್ರ. ಒಂದು ವೇಳೆ ನಾವೇನಾದರೂ ದೇವರ ಮಕ್ಕಳಾಗಿದ್ದರೆ ದೇವರಿಗೆ ಸ್ತೋತ್ರ, ದೇವರ ಭಕ್ತರಾಗಿದ್ದರೆ ದೇವರಿಗೆ ಸ್ತೋತ್ರ. ಮೊದಲು ನಾವು ಆತನ ಸ್ವರಕ್ಕೆ ಕಿವಿಗೊಡಬೇಕು. ಎರಡು, ಅವರನ್ನ ದೇವರನ್ನ ನಾವು ಬಲ್ಲೆ. ಅವನು ಹೇಳ್ತಾನೆ, ಅವುಗಳನ್ನು ನಾನು ಬಲ್ಲೆನು. ದೇವರಿಗೆ ನೀವು ಯಾರಂತ ಗೊತ್ತಿದೆಯಾ? ಸಭೆಗೆ ನಾವು ಒಂದು ಸಾರಿ ಹೋಗಿ ಬಂದುಬಿಟ್ರೆ ಪಾಸ್ಟರ್ಗೆ ನೀವು ಯಾರಂತ ಗೊತ್ತಾಗುತ್ತದ? ಇಲ್ಲ. ಪದೇ ಪದೇ ಹೋಗುತ್ತಿದ್ದರೆ ನೀವು ಯಾರಂತ ಕರೆಕ್ಟಾಗಿ ಸೇವಕರಿಗೆ ಗೊತ್ತಾಗುತ್ತದೆ. ಹಾಗೇನೆ ದೇವರ ಸಮ್ಮುಖದಲ್ಲಿ ನೀವು ಪದೇ ಪದೇ ಬಂದರೆ ದೇವರಿಗೇನು ಗೊತ್ತಾಗಲ್ಲ ಅಂದ್ಕೊಳ್ಬೇಡ್ರಿ. ಆದರೆ ನಾನು ಅವನ್ನು ಚೆನ್ನಾಗಿ ಬಲ್ಲೆನು. ಅಲ್ಲಿ ಹೇಳಿದ್ರೆ ಅವು ನನ್ನ ಹಿಂದೆ ಬರುತ್ತವೆ. ನಾವು ಯಾರ ಹಿಂದೆ ಹೋಗಬೇಕು? ಕರ್ತನ ಹಿಂದೆ ತಾನೇ ಹೋಗಬೇಕು, ದೇವರ ಹಿಂದೆ ತಾನೇ ನಾವು ಹೋಗಬೇಕು. ಅವು ನನ್ನ ಹಿಂದೆ ಬರುತ್ತವೆ, ಆಗ ನಾನು ಅವರಿಗೆ ಸಹಾಯ ಮಾಡುತ್ತೇನೆ. ನೋಡಿ, ಭಕ್ತರು ಮಾಡುವಂಥ ಕೃತ್ಯಗಳು ಇವು. ಅವನು ಆತನು ನ್ಯಾಯವನ್ನು ಮೆಚ್ಚುವವರು ನ್ಯಾಯವನ್ನು ಮಾಡಬೇಕು, ಕರ್ತನ ಸ್ವರಕ್ಕೆ ಕಿವಿಗೊಡಬೇಕು, ಆತನನ್ನು ಬ ನಾವು ತಿಳಿದುಕೊಳ್ಳಬೇಕು, ಆತನ ಹಿಂದೆ ನಾವು ನಡೆಯಬೇಕು. ಹೀಗೆ ಮಾಡಿದರೆ ಖಂಡಿತ ಕರ್ತನು ನಮ್ಮನ್ನು ಕರುಣಿಸಿ ನಮಗೆ ಸಹಾಯ ಮಾಡುತ್ತಾನೆಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಪ್ರಿಯರೇ, ಧರ್ಮೋಪದೇಶ ಕಾಂಡದ ಹಂತದಲ್ಲಿ ಮೂವತ್ತೊಂದನೇ ಅಧ್ಯಾಯ ಆರನೇ ವಚನದಲ್ಲಿ ತನ್ನ ಭಕ್ತರಿಗೆ ಹೇಳುತ್ತಾ ಇದ್ದಾರೆ, ನೀವು ಶೂರರಾಗಿ ಧೈರ್ಯದಿಂದಿರ್ರಿ, ಅವರಿಗೆ ಅಂಜಬೇಡಿರಿ, ಕಳವಳಗೊಳ ಪಡಬೇಡಿರಿ. ನಿಮ್ಮ ದೇವರಾದ ಯೆಹೋವನೇ ನಿಮ್ಮ ಸಂಗಡ ಇರುತ್ತಾನಲ್ಲ, ಆತನು ನಿಮ್ಮನ್ನ ಕೈ ಬಿಡುವುದಿಲ್ಲ, ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ ಎಂದು ಹೇಳಿದನು ಎಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ನನ್ನ ಪ್ರಿಯರೇ, ಇದು ಸುಂದರವಾದಂಥ ವಾಕ್ಯ, ಅದ್ಭುತವಾದಂಥ ವಾಕ್ಯ, ಆಶ್ಚರ್ಯಕರವಾದಂಥ ವಾಕ್ಯ, ಅಮೋಘವಾದಂಥ ವಾಕ್ಯ, ನಮಗೆ ಆನಂದ ತರಿಸುವಂಥ ವಾಕ್ಯ. ಹಾಲೆಲೂಯ. ಎಲ್ಲರಿಗೂ ಈ ವಾಕ್ಯ ಬೇಕು. ಹೌದು, ಓ ದೇವರು ಹೇಳ್ತಾ ಇದ್ದಾನೆ, ಧೈರ್ಯದಿಂದಿರಿ, ಓ ಅಂಜಬೇಡಿರಿ, ಕಳವಳ ಪಡಬೇಡಿರಿ, ಆ ನಿಮ್ಮ ಸಂಗಡ ನಾನಿರುತ್ತೇನಲ್ಲ, ನಿಮ್ಮನ್ನು ಕೈ ಬಿಡುವುದಿಲ್ಲ, ಅಪಜಯಕ್ಕೆ ಗುರಿಪಡಿಸುವುದಿಲ್ಲ. ಹಾಲೆಲೂಯ, ಸ್ತೋತ್ರ. ಆದರೆ ಗಮನಿಸ್ರಿ, ಆ ವಾಕ್ಯ ನೆರವೇರಬೇಕಾದರೆ ಅದಕ್ಕೆ ಮುಂಚೆ ಇರುವ ವಾಕ್ಯ ನೆರವೇರಬೇಕು. ಹಾ, ಈಗ ಹುಡುಕಾಡ್ತಾ ಇದ್ದೀರಾ, ಏನು ಮುಂಚೆ ಏನು ಹಿಂದೆ, ಅದರ ಹಿಂದೆ ವಾಕ್ಯ ಏನಿದೆ ಅಂತ. ಹೌದು ಪ್ರಿಯ ದೇವಜನವೇ, ನಾವು ಭಕ್ತರಾಗಿದ್ದರೇನೆ ದೇವರು ನಮ್ಮನ್ನು ಕಾಪಾಡ್ತಾನೆ. ನಾವು ದುಷ್ಟನ ಭಕ್ತರಾಗಿದ್ದರೆ ದುಷ್ಟನ ಹಿಂದೆ ಹೋಗಬೇಕಾಗ್ತದೆ. ಆದರೆ ಇಲ್ಲಿ ಗಮನಿಸಿರಿ, ಭಕ್ತರನ್ನು ಎಂದಿಗೂ ಕೈ ಬಿಡೋದಿಲ್ಲ ಅಂತ ಹೇಳ್ತದಲ್ವಾ? ಸುರಕ್ಷಿತರಾಗಿರುವರು ಅವರು. ಹಾಗಾದರೆ ಐದನೇ ವಾಕ್ಯ ಧರ್ಮೋಪದೇಶ ಕಾಂಡ ಗ್ರಂಥ ಮೂವತ್ತೊಂದನೇ ಅಧ್ಯಾಯ ಐದನೇ ವಾಕ್ಯ ಹೇಳುತ್ತದೆ, ಆತನು ಅವರನ್ನು ನಿಮ್ಮಿಂದ ಪರಾಜಯಪಡಿಸಿದಾಗ ನೀವು ಅವರ ವಿಷಯದಲ್ಲಿ ನನ್ನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆದುಕೊಳ್ಳಬೇಕು.
ದೇವರ ವಾಕ್ಯ ಹಿಂದೇನು ಹೇಳ್ತದೆ? ನೀವು ನನ್ನ ವಿಷಯದಲ್ಲಿ ನನ್ನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆದುಕೊಳ್ಳಬೇಕು. ನಾನು ದೇವರೇ ಇಲ್ಲ, ಹಾಗೆ ನಡ್ಕೊಳ್ಳಲಿಕ್ಕೆ ನನಗೆ ಆಗಲ್ಲ, ಪ್ರಾರ್ಥಿಸಲಿಕ್ಕೆ ಆಗೋದಿಲ್ಲ, ಆಲಯಕ್ಕೆ ಬರಲಿಕ್ಕೆ ಆಗೋದಿಲ್ಲ, ನನಗೆ ವಾಕ್ಯ ಕೇಳಲಿಕ್ಕೆ ಆಗೋದಿಲ್ಲ, ಆದರೆ ನೀನು ನನ್ನನ್ನು ಧೈರ್ಯಪಡಿಸಬೇಕು, ನೀನು ನನಗೆ ಬಲ ಕೊಡಬೇಕು, ನೀನು ನನಗೆ ನನ್ನ ಆಶೀರ್ವದಿಸಬೇಕು, ನೀನು ನನಗೆ ಎಲ್ಲ ಪರಲೋಕದ ಕೃಪಾ ವರದಾನಗಳನ್ನು ಕೊಡಬೇಕು ಎಂದರೆ ಹೇಗೆ ಸಾಧ್ಯವಾಗುತ್ತದೆ? ನೀವು ನಾನು ಅನುಸರಿಸುವುದು ಲೋಕವನ್ನು, ದುಷ್ಟನನ್ನು, ಪ್ರಾರ್ಥಿಸುವುದು ಕೇಳುವುದು ದೇವರನ್ನು. ಸಾಧ್ಯ ಇದೆಯಾ ಇದು? ಇಲ್ಲ. ದೇವರು ಹೇಳುತ್ತಾ ಇದ್ದಾರೆ, ಖಂಡಿತ ನನ್ನ ಭಕ್ತರನ್ನು ಕಾಪಾಡುವುದು ನನ್ನ ಜವಾಬ್ದಾರಿ, ನನ್ನ ಭಕ್ತರನ್ನು ಸುರಕ್ಷಿತವಾಗಿರಿಸುವುದು ನನ್ನ ಜವಾಬ್ದಾರಿ. ಆದರೆ ನನ್ನ ಭಕ್ತರು ನನ್ನ ಸ್ವರಕ್ಕೆ ಕಿವಿಗೊಡಬೇಕಲ್ವಾ, ನನ್ನನ್ನು ತಿಳಿದುಕೊಳ್ಳಬೇಕಲ್ವಾ, ನನ್ನನ್ನು ಹಿಂಬಾಲಿಸಬೇಕಲ್ವಾ, ನ್ಯಾಯವನ್ನು ಮಾಡಬೇಕಲ್ವಾ, ನನ್ನ ಆಜ್ಞೆಗಳನ್ನು ಕೈಕೊಂಡು ನಡೆಯಬೇಕಲ್ವಾ? ಇದನ್ನು ಯಾವುದೂ ಮಾಡದೇ ಇದ್ದರೆ ಭಕ್ತರೇಗಾಗುತ್ತಾರೆ. ನಾವು ನಿಜವಾಗಿ ಭಕ್ತರೇನ, ದೇವರ ಭಕ್ತರೇನ? ಹಾಗಾದರೆ ದೇವರ ಎಲ್ಲ ಕೃತ್ಯಗಳನ್ನು ಅನುಸರಿಸಿ ನಡೆದುಕೊಳ್ಳುತ್ತಿರಬೇಕು. ಆಗಲೇ ಖಂಡಿತವಾಗಿಯೂ ನಾವು ದೇವರ ಭಕ್ತರಾಗುತ್ತಾರೆ. ಕಾಪಾಡುವ ಜವಾಬ್ದಾರಿ ದೇವರದಾಗಿರುತ್ತದೆ. ಆಮೇನ್, ಹಾಲೆಲೂಯಾ. ನಾವು ತಂದೆ ತಾಯಿಗಳಿಗೆ ವಿಧೇಯರಾದರೇನೆ ತಂದೆ ತಾಯಿಗಳು ನಮ್ಮನ್ನು ಪ್ರೀತಿಸಿ ನಮಗೆ ಸಹಾಯ ಮಾಡುತ್ತಾರೆ. ನಾವು ಯಾರಿಗಾದರೂ ವಿಧೇಯತೆಯನ್ನು ಸೂಚಿಸಿದ್ರೇನೆ, ಅವರ ಮಾತನ್ನು ಕೇಳಿದ್ರೇನೆ ಅವರು ನಮ್ಮ ಕಷ್ಟಕ್ಕೆ ನಿಲ್ಲುತ್ತಾರೆ. ನಾವು ಕಷ್ಟ ಬಂದಾಗ ಅವರಿಗೆ ಸಹಾಯಕ್ಕೆ ಕೇಳುವುದು, ಸುಖ ಬಂದಾಗ ಇಷ್ಟಾನುಸಾರವಾಗಿ ನಡೆದುಕೊಳ್ಳುವುದು ಮಾಡಿದರೆ ಖಂಡಿತವಾಗಿ ಯಾವ ಆಶೀರ್ವಾದವೂ ಇರುವುದಿಲ್ಲ. ಕರ್ತನಲ್ಲಿ ನನ್ನ ಪ್ರಿಯ ದೇವಜನವೇ, ನನ್ನ ಸಹೋದರಿ ಸಹೋದರ, ದೇವರ ಭಕ್ತರಾಗಿದ್ದೀರಾ? ದೇವರ ಭಕ್ತಿಯುಳ್ಳವರಾಗಿದ್ದೀರಾ? ಲೋಕದ ಜನ ನಾನು ಭಕ್ತಿ, ನಾನು ಭಕ್ತಿಯಳು ಅಂತ ಹೇಳುತ್ತಾರೆ. ನಿಮಗೆ ಆ ಭಕ್ತಿ ಇದೆಯಾ? ದೇವರ ಭಕ್ತಿ ಇದೆಯಾ? Thank you Jesus. ಇದ್ದರೆ ದೇವರಿಗೆ ಸ್ತೋತ್ರ. ಹಾಗೆಯೇ ನಾವಿಷ್ಟೂ ಕಾರ್ಯಗಳನ್ನು ಕೇಳಿಸಿಕೊಂಡ ಮೇಲೆ ದೇವರು ಇನ್ನೊಂದು ಮಾತನ್ನು ಕೂಡ ನಮಗೆ ಬಹಳ ಸುಂದರವಾದಂಥ ವಾಕ್ಯವನ್ನು ಕೊಡುತ್ತಿದ್ದಾರೆ. ದೇವರ ವಾಕ್ಯಗಳೇನೋ ಸುಂದರವಾಗಿದೆ, ದೇವರ ವಾಕ್ಯಗಳೇನೋ ಅದ್ಭುತವಾಗಿವೆ. ಅವು ವಾಗ್ದಾನ ಕೊಡುವಾಗ ಬಹಳ ಧೈರ್ಯವನ್ನು ನಂಬಿಕೆಯನ್ನು ನಮಗೆ ಕೊಡುತ್ತವೆ. ಆದರೆ ನಾವೇನು ಮಾಡಿಬಿಡ್ತೇವೆ ಗೊತ್ತಾ? ಅವುಗಳ ಷರತ್ತುಗಳನ್ನು ನೋಡುವುದಿಲ್ಲ, ವಾಗ್ದಾನಗಳನ್ನು ನೋಡುತ್ತಾ ಇರುತ್ತೇವೆ, ವಾಗ್ದಾನಗಳನ್ನು ನೋಡುತ್ತೇವೆ, ಆದರೆ ಷರತ್ತುಗಳನ್ನು ನೋಡೋದಿಲ್ಲ. ಷರತ್ತುಗಳಿಲ್ಲದೆ, ನಿಯಮಗಳಿಲ್ಲದೆ ಯಾರೂ ಲೋನು ಕೊಡಲ್ಲ, ಇನ್ಶೂರೆನ್ಸು ಕೊಡಲ್ಲ, ನಿಮಗೆ ಸ್ಯಾಲ್ರಿನೂ ಕೊಡಲ್ಲ, ನಿಮಗೆ ಜಾಬು ಕೊಡಲ್ಲ, ನಿಮಗೆ ಯಾವುದೇ ಸಹಾಯವನ್ನು ಮಾಡೋದಿಲ್ಲ. ಷರತ್ತುಗಳಿಗೆ ಬಹಳ ಷರತ್ತುಗಳು ಅನ್ವಯಿಸುತ್ತವೆ. ಪ್ರತಿಯೊಂದು ಕಂಡೀಷನ್ಸ್ ಅಪ್ಲೈ ಅನ್ನುವುದು ಬಹಳ ಮುಖ್ಯ.
ನಾವು ದೇವರ ಭಕ್ತರು ಅಂತ ಹೇಳಿದರೆ ಮಾತ್ರ ಸಾಲದು, ಆ ಭಕ್ತರಾಗಿದ್ದೇವಾ ಎಂದು ನಿರೂಪಿಸಬೇಕು. ನಾವು ಇಬ್ರಿಯ ಪತ್ರಿಕೆಯಲ್ಲಿ ಅದರ ಹದಿಮೂರನೇ ಅಧ್ಯಾಯ ಐದನೇ ವಚನದ ಎರಡನೇ ಭಾಗ, ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲವೆಂದು ದೇವರು ತಾನೇ ಹೇಳಿದ್ದಾನೆ. ನಾನು ಎರಡನೇ ಭಾಗ ಮಾತ್ರ ಓದಿದೆ, ಆದರೆ ಮೊದಲ ಭಾಗ ಓದಲಿಲ್ಲ. ಕಾರಣ ಏನು ಗೊತ್ತಾ? ಅಲ್ಲಿ ಏನಿದೆ ಗೊತ್ತಾ? ದೇವರು ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ ಎಂದು ಹೇಳುತ್ತಾ ಇದ್ದಾರೆ. ದೇವರು ಎಂದಿಗೂ ನಿನ್ನನ್ನು ತೊರೆಯುವುದಿಲ್ಲ ಎಂದು ದೇವರೇ ತಾನೇ ಹೇಳುತ್ತಾ ಇದ್ದಾರೆ. ಆದರೆ ಅದರ ಮೊದಲ ಭಾಗದಲ್ಲಿ ಹೇಳ್ತಾ ಇದೆ, ದ್ರವ್ಯಾಶೆ ಇಲ್ಲದವರಾಗಿರಿ, ನಿಮಗಿರುವುಗಳಲ್ಲಿ ತೃಪ್ತರಾಗಿರಿ. ಇದು ನಮಗೆ ಬೇಡ. ನಮ್ಮ ಕಣ್ಣು ಬೇಕಾ, ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ, ನಿನ್ನನ್ನು ತೊರೆಯುವುದಿಲ್ಲ ಎಂದು ದೇವರೇ ತಾನೇ ಹೇಳಿದ್ದಾನೆ. ಸಂತೋಷ, ದೇವರು ಮಾಡುತ್ತಾನೆ, ಇಲ್ಲ ಅಂತಲ್ಲ. ಆದರೆ ದೇವರು ಹೇಳುತ್ತಾನೆ, ಮಕ್ಕಳೇ, ದ್ರವ್ಯಾಶೆ ಇಲ್ಲದವರಾಗಿರಿ, ದ್ರವ್ಯಾಶೆ ಇಲ್ಲದವರಾಗಿರಿ, ನಿಮಗಿರೋದರಲ್ಲಿ ತೃಪ್ತರಾಗಿರಿ. ಹ್ಮ್ ಅಲ್ಲ ದೇವ್ರೆ, ಈಗ ನಾನು ಇಷ್ಟೇ ಇದ್ದೀನಿ, ಇನ್ನೂ ಬೆಳಿಬೇಕು, ಇನ್ನೂ ಮಾಡಬೇಕು, ದುಡ್ಡು ಮಾಡಬೇಕು, ಹೆಸರು ಮಾಡಬೇಕು, ಆಸ್ತಿ ಮಾಡಬೇಕು, ಅದು ಮಾಡಬೇಕು. ಇದೇ ನಮ್ಮನ್ನು ಕೆಡಿಸುವುದು. ಇರುವುದರಲ್ಲಿ ತೃಪ್ತಿಯನ್ನು, ಇರುವುದರಲ್ಲಿ ಸಮಾಧಾನವನ್ನು ಹೊಂದಿಕೊಂಡು ದೇವರು ಹೇಳ್ತಾನೆ, ದ್ರವ್ಯಾಶೆ ಇಲ್ಲದವರಾಗಿರಿ, ಹೆಣ್ಣು ಹೊನ್ನು ಮಣ್ಣು ದೂರವಾಗಿರಿ. ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯ ಹೇಳುತ್ತದೆ, ನಾವು ದ್ರವ್ಯಾಶೆ ಇಲ್ಲದವರಾಗಿರಬೇಕು, ಇರುವುದರಲ್ಲಿ ತೃಪ್ತರಾಗಿರಬೇಕು. ನೋಡಿ, ಇಷ್ಟೊಂದು ನಿಯಮಗಳನ್ನು ದೇವರು ಹೇಳಿಕೊಡುತ್ತಾ ಅದರ ನಂತರ ಹೇಳುತ್ತಾನೆ, ನಾನು ನಿಮ್ಮನ್ನು ಎಂದಿಗೂ ಕೈ ಬಿಡೋದಿಲ್ಲ. ನೀವು ಈ ರೀತಿಯಾಗಿ ನಡೆದುಕೊಂಡ್ರೆ ನಾನು ಇಂತಹ ಅದ್ಭುತವಾದ ರೀತಿಯಲ್ಲಿ ನಿಮ್ಮನ್ನು ನಡೆಸುತ್ತೇನೆ. ದೇವರ ವಾಗ್ದಾನಗಳೇನು ಸರಿ ಇದೆ, ಷರತ್ತುಗಳನ್ನು ಪಾಲಿಸಬೇಕು ಅಷ್ಟೇ. ದೇವರಾತ್ಮನು ನಿಮಗೂ ನನಗೂ ಷರತ್ತುಗಳನ್ನು ಪಾಲಿಸಿದರೆ ಆಟೋಮೆಟಿಕ್ ಆಗಿ ಅದ್ಭುತಗಳು ನಡೆಯುತ್ತವೆ. ಹಾಲೆಲೂಯ. ಷರತ್ತುಗಳನ್ನು ನೀವು ನೆರವೇರಿಸಿರಿ, ಅದ್ಭುತಗಳು ಆಟೋಮೆಟಿಕ್ ಆಗಿ ನಡೆಯುತ್ತವೆ. ಹಾಲೆಲೂಯ, ಆಮೇನ್. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣವ, ದೇವರ ಭಕ್ತರಾಗಿರುವುದಕ್ಕಾಗಿ ಪ್ರಯತ್ನಿಸೋಣವ, ಪ್ರಾರ್ಥಿಸೋಣ. ಸರ್ವೋನ್ನತ ಆಶೀರ್ವಾದಕ್ಕೆ ಮೂಲನೇ, ನಮ್ಮನ್ನು ಕಾಯುವವನೇ, ಕಾಪಾಡಲಿಕ್ಕೂ ಸುರಕ್ಷಿತವಾಗಿರಿಸಲಿಕ್ಕೂ ಧೈರ್ಯಪಡಿಸಲಿಕ್ಕೂ ಅನುಗ್ರಹಿಸಲಿಕ್ಕೂ ನೀನು ಶಕ್ತನಾದ ದೇವರಾಗಿದ್ದಿ. ಆದರೆ ನಾವು ಅನೇಕ ಸಂದರ್ಭಗಳಲ್ಲಿ ವಾಗ್ದಾನಗಳ ಮೇಲೆ ಕಣ್ಣಿಟ್ಟಿರ್ತೇವೆ, ಷರತ್ತುಗಳನ್ನು ಮರೆತು ಬಿಡುತ್ತೇವೆ. ನಿನ್ನ ಭಕ್ತರಾಗಿ ಭಕ್ತಿಯರಾಗಿ ಇರುವಂಥದ್ದನ್ನು ಮರೆತು ಬಿಡುತ್ತೇವೆ. ನಾವು ಕೇವಲ ದೇವರು ಯಾಕೆ ನನ್ನನ್ನು ಕನಿಕರಿಸಿಲ್ಲ, ದೇವರು ನನಗೆ ಯಾಕೆ ಆರೋಗ್ಯ ಕೊಟ್ಟಿಲ್ಲ, ಯಾಕೆ ನನ್ನನ್ನು ಆಶೀರ್ವದಿಸಿಲ್ಲ, ಯಾಕೆ ನನ್ನ ಕುಟುಂಬವನ್ನು ಒಂದುಗೂಡಿಸಲಿಲ್ಲ, ನನ್ನ ಮಕ್ಕಳ ಜೀವಿತವನ್ನು ಯಾಕೆ ಬದಲಾಯಿಸಲಿಲ್ಲ, ಯಾಕೆ ಭವಿಷ್ಯವನ್ನು ರೂಪಿಸಲಿಲ್ಲ ಎಂದು ಪ್ರಶ್ನೆಗಳ ಮೇಲೆ ನಾವು ಪ್ರಶ್ನೆಗಳನ್ನು ಕೇಳುತ್ತಿರುತ್ತೇವೆ. ದೇವರೇ, ಈ ದಿನ ನಿನ್ನ ವಾಕ್ಯದಲ್ಲಿ ನಾವು ನೋಡುವಾಗ ಕೆಲವು ಭಕ್ತಿಯರು, ಕೆಲವು ಭಕ್ತರು ನಿನ್ನ ಪಾದದ ಬಳಿಯಲ್ಲಿ ಕುಳಿತುಕೊಂಡು, ದೇವರೇ ನಿನ್ನ ಚಿತ್ತವೇನು, ನಾನು ಏನು ಮಾಡಬೇಕು ಹೇಳು, ನಾನು ಹೇಗೆ ನಡೆದುಕೊಳ್ಳಬೇಕು ಎಂದು ಹೇಳಿ ನಿನ್ನ ಪಾದಗಳ ಬಳಿಯಲ್ಲಿ ಕುಳಿತುಕೊಂಡಿದ್ದರು. ಕರ್ತನೇ, ಮಾರ್ತಳು ಲೋಕದ ವಿಷಯಗಳಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಳು, ಮರಿಯಳು ನಿನ್ನ ಪಾದ ಬಳಿಯಲ್ಲಿ ಕುಳಿತುಕೊಂಡಿದ್ದಳು. ಕರ್ತನೇ, ನಾವು ಕೂಡ ಅದೇ ರೀತಿಯಲ್ಲಿ ನಿನ್ನ ಷರತ್ತುಗಳನ್ನು ಕೇಳುವುದಕ್ಕೂ, ನಿನ್ನ ನಾಮವನ್ನು ಘನಪಡಿಸಿ ನಿನ್ನ ಸ್ವರವನ್ನು ಕೇಳಿಸಿಕೊಳ್ಳುವುದಕ್ಕೂ ನಿನ್ನ ಪಾದದಡಿಯಲ್ಲಿ ನಾವು ಕುಳಿತುಕೊಂಡು ನಿನ್ನನ್ನು ಎದುರು ನೋಡುವಾಗ ಉಳಿದ ಕಾರ್ಯಗಳನ್ನು ನೀವು ಕರ್ತನೆ ಆಟೋಮೆಟಿಕ್ ಆಗಿ ನೀವು ನಮಗೆ ನಮ್ಮ ಜೀವಿತಕ್ಕೆ ಅನುಗ್ರಹಿಸಿ ಕೊಡಲಿಕ್ಕೆ ಶಕ್ತರಾಗಿದ್ದೀರಿ. ನಿಮ್ಮ ನಾಮಕ್ಕೆ ಕೋಟ್ಯಾನುಕೋಟಿ ವಂದನೆಗಳು. ಸರ್ವೋನ್ನತ, ನೀನು ಭಕ್ತರಾದ ನಮ್ಮನ್ನು ಕೈಬಿಡುವುದಿಲ್ಲವೆಂದು, ಅದ್ಭುತಗಳನ್ನು ಆಟೋಮೆಟಿಕ್ ಆಗಿ ಮಾಡಲಿಕ್ಕೆ ಶಕ್ತನೆಂದು ನಾವು ಅರಿತಿದ್ದೇವೆ. ಆದರೆ ಅಪ, ಭಕ್ತರಾಗುವುದು ಹೇಗೆ, ಭಕ್ತಿಯಿಂದಿರುವುದು ಹೇಗೆ ಎಂದು ಇವತ್ತು ನಾವು ಕೇಳಿದ್ದೇವೆ. ನ್ಯಾಯವನ್ನು ಮಾಡುವುದು, ನಿನ್ನ ಸ್ವರವನ್ನು ಕೇಳಿಸಿಕೊಳ್ಳುವುದು, ನಿನ್ನನ್ನು ಅರಿತುಕೊಳ್ಳುವುದು, ನಿನ್ನ ಹಿಂದೆ ನಡೆಯುವಂಥದ್ದು, ಅಪ ನಿನ್ನ ಆಜ್ಞೆಗಳನ್ನು ಅನುಸರಿಸಿ ನಡೆದುಕೊಳ್ಳುವಂಥದ್ದು, ದ್ರವ್ಯಾಶೆ ಇಲ್ಲದೆ ಇರುವಂಥದ್ದು, ಇರುವಂಥದ್ರಲ್ಲಿ ತೃಪ್ತಿ ಪಡುವಂಥದ್ದು, ಇವೆಲ್ಲವುಗಳನ್ನು ನಾವು ಮಾಡುವುದಕ್ಕೆ ಸಹಾಯ ಮಾಡು. ಈ ದಿನ ನಿನ್ನನ್ನು ಅರಸಿ ಬಂದ ಈ ಭಕ್ತರ ಕುಟುಂಬಗಳಲ್ಲಿ ಕೊರತೆಗಳು ನೀಗಲಿ, ಸಂಬಂಧಗಳು ಸರಿಯಾಗಲಿ, ಸಾಲಗಳು ತೀರಲಿ, ಸಂತೃಪ್ತಿಯು ಬರಲಿ, ಸಮಾಧಾನವು ಏರ್ಪಡಲಿ, ಸಂತೋಷವು ಬರಲಿ, ಅವರೆಲ್ಲ ಕಾರ್ಯಗಳಲ್ಲಿ ಜಯವು, ದೇವರ ಬಿಡುಗಡೆಯು, ಸಮಾಧಾನವು ಈ ದಿನವೂ ಪ್ರತಿದಿನವೂ ನಿಂಬಾಲಿಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್. ಪ್ರೀತಿ ದೇವಜನವೇ, shalom. Praise the Lord Jesus.